ಇಂಡಿ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು 392, 506 read 34 IPCಯಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಈ ಕೇಸ್ದು ಹಿನ್ನೆಲೆ ಏನಂದರೆ ಅವು ಕಂಪ್ಲೇನೆಂಟ್ ಒಂದು ಪರ್ಸನ್ ಬೈ ನೇಮ್ ಸುನಿಲ್ ಪಾಟೀಲ್ ಅವರದು ಒಂದು ಟ್ರ್ಯಾಕ್ಟರ್ ಶೋರೂಮ್ ಇತ್ತು. ಆಮೇಲೆ ಈಸ್ ದೊಡ್ಡ ಅಗ್ರಿಕಲ್ಚರಿಸ್ಟ್ ಇದ್ದಾರೆ. ಅವರು ಜೊತೆ ಒಂದು ಲೇಡಿ ಸ್ವಲ್ಪ ಇದು ಫ್ರೆಂಡ್ಶಿಪ್ ಮಾಡ್ತಾರೆ. ಲೇಡಿ ಹೆಸರು ಹೇಳಲ್ಲ ನಾನು, ಬಟ್ ಅವರು ಫ್ರೆಂಡ್ಶಿಪ್ ಮಾಡ್ತಾರೆ. ಫ್ರೆಂಡ್ಶಿಪ್ ಮಾಡಿಕೊಂಡು ಒಂದು ದಿವಸ ಅವ್ರಿಗೆ ಅವರ ದಟ್ ಲೇಡಿದು ಒಂದು ಫ್ರೆಂಡ್ ಇತ್ತು, ಅವ್ರದ್ದು ಬ್ಯೂಟಿ ಪಾರ್ಲರ್ ಇದೆ ಇಂಡಿ ಟೌನಲ್ಲಿ. ಅವ್ರಿಗೆ ಅಲ್ಲಿ ಬ್ಯೂಟಿ ಪಾರ್ಲರ್ ಅವ್ರ ಮನೆಯಲ್ಲಿ ಅವರ ಕಂಪ್ಲೇನೆಂಟ್ಗೆ ಕರೆಸ್ತಾರೆ. ಕರೆಸ್ ನಂತರ ಅವರು ಸ್ವಲ್ಪ ಅವ್ರಿಗೆ ಸ್ವಲ್ಪ ಇದು ಇಂಟಿಮಸಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅದೇ ಟೈಮಲ್ಲಿ ಲೇಡಿದು ಮೂರು ಫ್ರೆಂಡ್ಸ್ ಅವರು ಅಲ್ಲಿ ಎಂಟರ್ ಆಗ್ತಾರೆ. ಅವರು ಎಂಟರ್ ಆಗಿ one person by name Murugesh Ullagaddi, second is Vitthal Vaddar and third is Lingaraj ಅಂತ. ಅವರು ಹೇಳ್ತಾರೆ, ನಾವು ಎಲ್ಲ ಪ್ರೆಸ್ ರಿಪೋರ್ಟ್ ಇದ್ದೀನಿ, ನಮ್ಮ ಕಡೆ ಎಲ್ಲ ನಿಮ್ಮದು ವಿಡಿಯೋ ಇದೆ, ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ನನಗೆ 2 ಲಕ್ಷ ರೂಪಾಯಿ ಕೊಡಿ ಅಂತ ಹೇಳ್ತಾರೆ. ಅವರು ಸುನಿಲ್ ಪಾಟೀಲ್ ಅವ್ರ ಕಡೆ ದುಡ್ಡು ಇರಲಿಲ್ಲ. ಸೊ ಅವ್ರಿಗೆ ಅವರು ATM ಸೆಂಟ್ರಲ್ಲಿ ತೊಗೊಂಡು ಹೋಗು ಅಲ್ಲಿಂದ 12,000 ರುಪೀಸ್ ಡ್ರಾ ಮಾಡ್ತಾರೆ. ಅಲ್ಲಿ ಅವರ ಕಡೆ ಒಂದು ಗೋಲ್ಡ್ದು ಚೈನ್ ಇತ್ತು ಆ್ಯಂಡ್ ಗೋಲ್ಡ್ದು ಒಂದು ಕಡ ಇತ್ತು. ಅವರು ಇವರು ಇಬ್ಬರು ಜನ ಇಸ್ಕೊಳ್ತಾರೆ, ಮೂರು ಜನ ಇಸ್ಕೊಳ್ತಾರೆ. ಆಮೇಲೆ ಅವ್ರಿಗೆ ಅಲ್ಲಿಂದ ಇಂಡಿಯಿಂದ ವಿಜಾಪುರ್ ಅಲ್ಲಿ ಕರ್ಕೊಂಡು ಹೋಗು, ಅಲ್ಲಿಂದ ಪುನಃ ಒಂದು ATM ಅಲ್ಲಿ 10,000 ರುಪೀಸ್ ಅವರು ಡ್ರಾ ಮಾಡ್ತಾರೆ. ಸೊ ಇದು ಎಲ್ಲ ಆಗಿದೆ 18th of ಜಾನ್ವರಿಗೆ ಇದು ಆಗಿದೆ. Then ಅವರು ಪುನಃ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ನೀವು ನನಗೆ ಇನ್ನೂ 2 ಲಕ್ಷ ರೂಪಾಯಿ ಕೊಡಿ, ಅದು ಕೊಡಿ. ಅದು ಲೇಡಿ ಕೂಡ ಅವ್ರ ಜೊತೆಯಲ್ಲಿ ಇರ್ತಾರೆ. ಲೇಡಿ ಅವರೆಲ್ಲ 3 ಜನ ಅಕ್ಯೂಸ್ ಸೇರಿ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಇನ್ನೂ ದುಡ್ಡು ಕೊಡಿ ಅಂತ ಹೇಳ್ತಾರೆ. ಆಮೇಲೆ ಅವರು ಕಂಪ್ಲೇನೆಂಟ್ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟ ನಂತರ ನಮ್ಮದು ಇಂಡಿ DYSP T ನೇತೃತ್ವದಲ್ಲಿ ಒಂದು ತಂಡ ರಚಿಸಿ ಅವರು 3 ಜನಗೆ 2 ಜನಗೆ ಈಗ ಸೆಕ್ಯೂರ್ ಆಗಿದೆ. ಈ ಲೇಡಿ ಕೂಡ ಸೆಕ್ಯೂರ್ ಮಾಡಿದ್ದೀನಿ. ಅವ್ರ ಕಡೆಯಿಂದ ಏನು ಅವರು ಗೋಲ್ಡ್ ಚೈನ್ ಅನ್ನೋದು ಕಡ ಅವರು ಇಸ್ಕೊಂಡಿದ್ರು, ಅದು ಕೂಡ ಸೆಕ್ಯೂರ್ ಮಾಡಿಕೊಂಡು ಅವ್ರಿಗೆಲ್ಲ ಜುಡಿಷಿಯಲ್ ಕಸ್ಟಡಿ ಈಗ ಕಳಿಸ್ಕೊಟ್ಟಿದ್ದಾರೆ. ಅವರು ಅಲ್ಲಿ ವಿಠಲ್ ವಡ್ಡರ್ ಏನಿದ್ದಾರೆ ಅವರ ಮೇಲೆ ಚಿಟಿಂಗ್ ಕೇಸ್ ಕೂಡ ಇದೆ ಇಂಡಿಯಲ್ಲಿ, ನಮ್ಮ ವಿಜಾಪುರದಲ್ಲಿ 2-3 ಚಿಟಿಂಗ್ ಕೇಸಸ್.
ಈ ವಿಠಲ್ ವಡ್ಡರ್ ಕೆಲವು ಸಂಘ.
ಈಗ ಅವರು ಅರೆಸ್ಟ್ ಆಗಿದ್ದಾರೆ. ಇವರು ಒಂದು ರೌಡಿ ಶೀಟ್ ಓಪನ್ ಮಾಡಿ ಅವ್ರದ್ದು ಏನೇನು ಅಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅವರು ಕೂಡ we are checking it ನಾವು. Okay, thank you.
ಇದು only for gaining a money ಇದೆ.
Yes, honey trap ಥರ ಇದೆ ಇದು. ಹನಿ ಟ್ರ್ಯಾಪ್ ಮಾಡಿಕೊಂಡು in order to blackmail the person they have done all this conspiracy ಅವರು ಮಾಡಿದ್ದು. ಓಕೆ.